ನಮಸ್ಕಾರ, P V news PEOPLE'S VOICE ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಾಗಶ್ರೀ. ಶ್ರೀ ಸಾಯಿನಾಥ ಕ್ಷೇತ್ರ ಬಟ್ರೇನಹಳ್ಳಿಯಲ್ಲಿರುವ ಶ್ರೀ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಇಂದು ವಿಶೇಷವಾಗಿ ಅಗ್ನಿಹೋತ್ರಿ ಹೋಮ, ಧೂಪದಾರತಿ ಹಾಗೂ ದೇವರಿಗೆ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಓಂ ಸಾಯಿರಾಮ್.
ಇಲ್ಲಿ ಮಾ ಸಮಯ ಬೇಕಾಗಿರೋದು ಐದರಿಂದ ಹತ್ತು ನಿಮಿಷ. ಇದು ಮಾಡಿದ್ರೆ ಫಲ ಏನು ಅಂದರೆ, ಸಿಲಿಂಡರ್ಸ್ ಸಿಡಿದು ಭೂಪಾಲ ಭೂಪಾಲಲ್ಲಿ ಡಿಶ ಡಿಸೆಂಬರ್ ಮೂರನೇ ತಾರೀಕು ಡಿಸೆಂಬರ್ ಮೂರನೇ ತಾರೀಕು ಅಲ್ಲಿ ಸಿಲಿಂಡರ್ ಒಂದಕ್ಕೊಂದು ಸಿಡಿದು ಸುಮಾರು ಬರ್ಸ್ಟಾಗ್ಬಿಟ್ಟಿದೆ ಅದು. ಆದರೆ ಒಂದೇ ಒಂದು ಮನೆ ಮಾತ್ರ ಬ್ರಾಹ್ಮಿನ್ಸ್ ಮನೆ ಅದು. ಅವ್ರ ಮನೇಲಿ ಏನಾಗಿದೆ, ಪ್ರತಿನಿತ್ಯ ಬೆಳಗ್ಗೆ ಸೂರ್ಯ ಉದಯ ಸೂರ್ಯಾಸ್ತ ಸಮಯದಲ್ಲಿ ಈ ಅಗ್ನಿಹೋತ್ರಿ ಹೋಮ ಮಾಡದೇ ಇರೋದೇ ಇಲ್ಲ ಅವರು. ಅಂತ ಮನೇಲಿ ಆ ಒಂದು ಮನೆ ಬಿಟ್ಟು ಇನ್ನೆಲ್ಲ ಮನೆಗಳು ಸುಟ್ಟೋಗ್ಬಿಟ್ಟಿದೆ. ಆಮೇಲೆ ಎಲ್ಲರೂ ರಿಸರ್ಚ್ ಮಾಡಿದ್ದಾರೆ, ಎಲ್ಲರೂ ಸುಟ್ಟೋಗಿದ್ದಾರೆ, ಇವ್ರು ಒಂದು ಮನೆ ಯಾಕೆ ಸುಟ್ಟೋಗಿಲ್ಲ? ಕಡೆಗೆ ಎಲ್ಲ ರಿಸರ್ಚ್ ಮಾಡಿ ಅವ್ರನ್ನೆಲ್ಲ ಹಿಡಿದು ಎಲ್ಲ ಮಾಡೋ ಒಳಗಾಗಿ ಅವ್ರು ಎಲ್ಲೇ ಇರಲಿ, ಯಾವುದೇ ಮನೆಗೆ ಹೋಗಲಿ, ಯಾರ ಸಂಬಂಧಿಗೆ ಬರಲಿ, ಮನೆಗೆ ಬರಲಿ, ಅವರು ಅಗ್ನಿಹೋತ್ರಿ ಹೋಮ ಮಾಡ್ತಾರೆ. ಆ ಅಗ್ನಿಹೋತ್ರಿ ಹೋಮ ಮಾಡಿರೋದ್ರಿಂದ ಅವ್ರ ಮನೆ ಮಾತ್ರ ಒಂದು ಬರ್ಸ್ಟ್ ಆಗಿದೆ. ಅಷ್ಟು ಪವರ್ಫುಲ್ ಈ ಒಂದು ಅಗ್ನಿಹೋತ್ರಿ ಹೋಮ ಅಂದರೆ. ಈ ಅಗ್ನಿಹೋತ್ರಿ ಹೋಮ ಮಾಡದೇ ಇರೋ ಜ್ಞಾನಿಗಳೇ ಇಲ್ಲ. ಇದಕ್ಕೆ ಒಂದೇ ಒಂದು ಉದಾಹರಣೆ ಹೇಳಬೇಕಾದ್ರೆ, ಭಗವಂತ ಸಾಕ್ಷಾತ್ ಭಗವಂತ ಇಡೀ ಪ್ರಪಂಚನ ಕಾಪಾಡೋದು, ಉಳಿಸ್ತಾ ಇರೋದು ಭಗವಂತ. ಶ್ರೀಕೃಷ್ಣ ಆಗ್ಬೋದು, ಶ್ರೀರಾಮಚಂದ್ರ ಆಗ್ಬೋದು, ನಾರಾಯಣ ಮೂರ್ತಿ ಆಗ್ಬೋದು, ಅವರು ಸಹಿತ ಅವರೇ ಪ್ರತಿಯೊಂದು ಸೃಷ್ಟಿ ಮಾಡಿರೋದು. ಎಲ್ಲ ದೇವತೆಗಳನ್ನ, ಪ್ರತಿಯೊಂದು ದೇವತೆಗಳನ್ನ ಸೃಷ್ಟಿ ಮಾಡಿರೋದೇ ಆಯಪ್ಪನೆ. ಅಂತ ಭಗವಂತ ಸಹಿತ ಅಗ್ನಿಹೋತ್ರಿ ಹೋಮ ಮಾಡದೇ ಇರಲ್ಲ. ಬೆಳಗಿನ ಜಾವ ಎದ್ದು ಅಗ್ನಿಹೋತ್ರಿ ಹೋಮ ಮಾಡಿ ರೆಡಿ ಆಗ್ಬಿಟ್ಟೆ ಅವ್ರು ಹೊರಗಡೆ ಬರೋದು. ಸಾಯಂಕಾಲನೂ ಅಷ್ಟೇ ಅವರು. ಹಾಗೆ ಇಂಥ ಪವಿತ್ರವಾದ ಒಂದು ಹೋಮ ಇದೆ ಇದು. ಈ ಒಂದು ದೇವಸ್ಥಾನದಲ್ಲಿ ಅದೇ ಕಾರಣಕ್ಕೋಸ್ಕರನೇ ಮಾಡ್ತಾ ಇರೋದು. ಇನ್ನೂ ಒಂದು, ಈ ಒಂದು ಅಗ್ನಿಹೋತ್ರಿ ಹೋಮ ಮಾಡಿದ್ದ ಇಲ್ಲಿ ಬಂದಿರತಕ್ಕಂಥ ಭಸ್ಮ, ಈ ಭಸ್ಮನ ನಾವು ವೇಸ್ಟ್ ಮಾಡದೆ ಇದನ್ನ ಬಳಸ್ಕೋಬಹುದು. ಇದನ್ನ ಫಲ ಎಷ್ಟಿದೆ ಅಂದರೆ, ಇದು ಎಷ್ಟು ಫಲ ಇದೆ ಅಂದರೆ, ಅದು ಇದು ಎಷ್ಟು ಔಷಧಿಗಳಿಗಾಗುತ್ತೆ ಅಂದರೆ ಅದು ಸುಮಾರು ಹೇಳಿದ್ದಾರೆ.
ಒಂದು ಯಾರಿಗಾದ್ರೂ ಚರ್ಮದ ಪ್ರಾಬ್ಲಮ್ಮು, ಯಾವುದೇ ಗಾಯ ಆಗಿರ್ಬೋದು ಅಥವಾ ಇನ್ನೊಂದು ಏನೇ ಆಗಿರ್ಬೋದು, ಒಂದು ಒಂದು ವೇಳೆ ಒಂದು ಸ್ಮಾಲ್ ಉದಾಹರಣೆ, ಈಗ ನಿಮ್ಗೆ ಯಾವುದಾದ್ರೂ ಬೇಕಾದರೆ ಏನಾದರೂ ಒಂದು ಬೆಂಕಿನ ಮುಟ್ಬಿಟ್ಟು ಬಂದು ನೀವು ಬೇಕಾದ್ರೆ ಇದು ಎತ್ಕೊಂಡು ಈಗ ಹಚ್ಕೊಳ್ಳಿ, ತಕ್ಷಣ ನಿಂತೋಗುತ್ತೆ. ಇನ್ನು ನೀವು ಚೆಕ್ ಮಾಡ್ಬೇಕಾದ್ರೆ ಮಾಡ್ಬೋದು. ಸೊ ಹಾಗೆ ಅಂಥ ಪವರ್ಫುಲ್ ಇದು. ಅಂದರೆ ಆಮೇಲೆ ಯಾರಿಗೆ ಚರ್ಮ ಪ್ರಾಬ್ಲಮ್ ಇದ್ದರೂ ಒಂದು ತುಪ್ಪದಲ್ಲಿ ಹಾಕ್ಬಿಟ್ಟು ಲೇಪನ ಮಾಡ್ಬೋದು.
ಓಂ ಶಿರಡಿ ಮಾಜೆ ಪಂಢರಪುರ ಸಾಯಿ ಬಾಬಾ ರಾಮವಾರ ಬಾಬಾ ರಾಮವಾರ ಸಾಯಿ ಬಾಬಾ ರಾಮವಾರ ಶುದ್ಧ ಭಕ್ತಿ ಚಂದ್ರಭಾಗ ಬಾಬಾ ಪುಂಡಲೀಕ ಜಾಗ ಪುಂಡಲೀಕ ಜಾಗ ಬಾಬಾ ಪುಂಡಲೀಕ ಜಾಗ ಯಾವ ಯಾವ ಅವಗೆ ಜನ ಕರೋ ಬಾಬಾ ಶ್ರೀವಂತಾನ ಸಾಯಿ ಶ್ರೀವಂತನ ಕರೋ ಬಾಬಾ ಶ್ರೀವಂತನ ಕರೋ ಮಣಿ ಬಾಬಾ ಸಾಯಿ ದಾವ ಪಾವ ಮಾಜೆ ಹಾಯಿ ಪಾವ ಮಾಜೆ ಹಾಯಿ.
पाव माझे नाही कालीन लोचन वंदित चरण डोळानी पाहिन कृपा तुझे नयने अलंगन अनंत्य पूजन भावे पडेना मनोनिना. त्वमेव माता पिता त्वमेव त्वमेव बन्धुः सखा त्वमेव त्वमेव विद्या द्रविणं त्वमेव त्वमेव सर्वं मम देव देव. कायेन वाचा मनसेन्द्रियैर्वा बुद्ध्यात्मना वा प्रकृति स्वभावं करोमि यद्यत् सकलं परस्मै नारायणाय समर्पयामि. अच्युतं केशवं रामनारायणं कृष्णदामोदरं वासुदेव.
ಮೇಲಕ್ಕೆ ಎತ್ತಿನ. ಅಡ್ಡ ಬರ್ಬೇಡಿ, ಅಡ್ಡ ಬಂದ್ಬಿಡಿ ಸ್ವಾಮಿ. ಈ ಕಡೆ ಬನ್ನಿ, ದೂರ ಹೋಗಿ, ದೂರ ಹೋಗಿ. ಈ ಕಡೆ ಬನ್ನಿ.
ಒಂದೊಂದು ನಮಸ್ಕಾರ ಹಾಕೊಂಡು ಬನ್ನಿ ಬನ್ನಿ ನೀವು ಬನ್ನಿ.